ಸಮ್ಮಿಶ್ರ ಸರ್ಕಾರ ಉರುಳಿಸುವಲ್ಲಿ ಗೆದ್ದ ನಿರಾಣಿಗೆ ಸೋಲಿನ ಭೀತಿನ? ಪಕ್ಷದೊಳಗೆ ಇರುವ ಕಚ್ಚಾಟ ಕಿತ್ತಾಟಗಳು ಕಂಟಕವಾಗಿ ಕಾಡಲಿದೆಯಾ? ಮತ್ತೆ ತನ್ನ ಭದ್ರಕೋಟೆಯನ್ನ ಗೆದ್ಕೊಳ್ಳೋಕೆ congress ತಂತ್ರ ಏನಿದೆ? ಬೀಳಗಿ ಕ್ಷೇತ್ರದಲ್ಲಿ ಜನರ ಅಸಮಾಧಾನ ಏನಿದೆ? ಏನಿರಲಿದೆ ಜನರ ತೀರ್ಮಾನ? ನೋಡೋಣ. ನಮಸ್ಕಾರ, ಪ್ರಭಾವಿ ಅಖಾಡದ ಮೇಲೊಂದು ನೋಟ. ಇದು Vartha Bharati ಚುನಾವಣಾ ವಿಶೇಷ the big fight. Murugesh Nirani ಉದ್ಯಮಿ, bjp ನಾಯಕ, ಪ್ರಸ್ತುತ ಬೀಳಗಿ ವಿಧಾನಸಭಾ ಕ್ಷೇತ್ರದ ಶಾಸಕ, ಬೊಮ್ಮಾಯಿಯವರ ಸಂಪುಟದಲ್ಲಿ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ, ಲಿಂಗಾಯತ ಪಂಚಮಸಾಲಿ ಸಮುದಾಯದ ಪ್ರಭಾವಿ ನಾಯಕರಾಗಿರುವ ನಿರಾಣಿ ಅದೇ ಕಾರಣಕ್ಕೆ ಬಹಳ ಬಾರಿ ಸುದ್ದಿಯಲ್ಲಿದ್ದಿದ್ದೂ ಇದೆ. ಕೈ ಹಿಡಿದ ಕ್ಷೇತ್ರವನ್ನ ಈ ಬಾರಿ ತೊರೆಯಲಿದ್ದಾರೆ ಅನ್ನೋ ವದಂತಿಗಳೂ ಇದ್ವು. ಆದರೆ ಬೀಳಗಿಯಿಂದಾನೇ ಸ್ಪರ್ಧೆ ಅಂತ ಅವರು ಸ್ಪಷ್ಟನೆ ಕೊಟ್ಟಿದ್ದೂ ಆಗಿದೆ. ಬೀಳಗಿ ಕ್ಷೇತ್ರ ಬಾಗಲಕೋಟೆ ಜಿಲ್ಲೆಯ ಪ್ರಭಾವಿ ಕ್ಷೇತ್ರ ಬೀಳಗಿ. ಸಮೃದ್ಧ ನೀರಾವರಿಗೆ ಹೆಸರಾಗಿರುವಂತೇನೆ ಆಲಮಟ್ಟಿ ಮುಳುಗಡೆ ಸಂತ್ರಸ್ತರ ಸಂಕಷ್ಟವನ್ನು ಎದುರಿಸ್ತಾ ಇದೆ. ಈಚೆಗೆ bjp ಪಾಲಾಗ್ತಿರುವ ಈವರೆಗಿನ ಚುನಾವಣೆಗಳಲ್ಲಿ congress 9 ಬಾರಿ ಗೆದ್ರೆ bjp 3 ಬಾರಿ ಗೆಲುವು ಕಂಡಿದೆ. ಕುರುಬ ಮತಗಳೇ ನಿರ್ಣಾಯಕವಾಗಿರುವ ಕ್ಷೇತ್ರ ಇದಾಗಿದೆ. ಮತದಾರರು ಮತ್ತು ಜಾತಿ ಸಮೀಕರಣವನ್ನ ಗಮನಿಸೋದಾದ್ರೆ ಇಲ್ಲಿರೋ ಒಟ್ಟು ಮತದಾರರ ಸಂಖ್ಯೆ 2,23,545. ಅದರಲ್ಲಿ ಪುರುಷ ಮತದಾರರ ಸಂಖ್ಯೆ 1,11,025 ಆದರೆ ಮಹಿಳಾ ಮತದಾರರ ಸಂಖ್ಯೆ 1,12,520. ಜಾತಿವಾರು ವಿವರವನ್ನು ನಾವು ಗಮನಿಸೋದಾದ್ರೆ ಇಲ್ಲಿರೋದು ಅತಿ ಹೆಚ್ಚು ಕುರುಬ ಮತದಾರರು 58,000, SC ST ಜನಾಂಗದವರು 46,000, ವಾಲ್ಮೀಕಿ ಸಮುದಾಯದವರು 35,000, ಗಾಣಿಗ ಸಮುದಾಯದ ಮತದಾರರ ಸಂಖ್ಯೆ 32,000 ಆದರೆ ಲಂಬಾಣಿ ಮತದಾರರ ಸಂಖ್ಯೆ 18,000, ಇನ್ನು ರೆಡ್ಡಿ ಮತದಾರರ ಸಂಖ್ಯೆ 22,000, ಮುಸ್ಲಿಮರು 8,000, ಇತರೆ ಮತದಾರರ ಸಂಖ್ಯೆ 4,000. ಎರಡೇ ಪಕ್ಷಗಳ ಪೈಪೋಟಿ. ಇತ್ತೀಚೆಗೆ ಕ್ಷೇತ್ರದಲ್ಲಿ ಪ್ರಬಲ ಸ್ಪರ್ಧೆ ಇರೋದು ಮುರುಗೇಶ್ ನಿರಾಣಿ ಮತ್ತು congress ನ ಜೆಟಿ ಪಾಟೀಲ್ರ ನಡುವೆ. ಕ್ಷೇತ್ರದಲ್ಲಿ ಮುರುಗೇಶ್ ನಿರಾಣಿಯವರು 2004, 2008, 2018ರಲ್ಲಿ ಗೆಲುವು ಕಂಡಿದ್ದಾರೆ. ಜೆಟಿ ಪಾಟೀಲ್ರು 1994, 99, 2013ರಲ್ಲಿ ಜಯ ಸಾಧಿಸಿದ್ದಾರೆ. 2018ರ ಚುನಾವಣೆ ಫಲಿತಾಂಶವನ್ನು ಗಮನಿಸೋದಾದ್ರೆ ಮುರುಗೇಶ್ ನಿರಾಣಿಯವರು ತಮ್ಮ ನಿಕಟ ಪ್ರತಿಸ್ಪರ್ಧಿ ಜೆಟಿ ಪಾಟೀಲ್ರ ವಿರುದ್ಧ ಗೆದ್ದಿದ್ದು ಕೇವಲ 4,900 ಮತಗಳ ಅಂತರದಿಂದ. ಇಲ್ಲಿ ಇನ್ಯಾವುದೇ ಪಕ್ಷಕ್ಕೆ ನೆಲೆ ಇಲ್ಲದಿರುವ ಹಿನ್ನೆಲೆಯಲ್ಲಿ ಪೈಪೋಟಿ ಏನಿದ್ರೂ congress bjp ಮಧ್ಯೇನೆ. ಹೆಚ್ಚಿರುವ ಟಿಕೆಟ್ ಆಕಾಂಕ್ಷಿಗಳು. ಕ್ಷೇತ್ರದಿಂದ ಗೆದ್ದು ಸಚಿವರೂ ಆಗಿರುವ ನಿರಾಣಿ ಅವರಿಗೆ ಪಕ್ಷದಲ್ಲಿನೂ ಪೈಪೋಟಿ ಇದೆ. ಈ ಬಾರಿ ಅವರೊಂದಿಗೆ ಬಸವರಾಜ್ ಯಂಕಂಚಿ ಕೂಡ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ.
ಇನ್ನು congress ನಲ್ಲಿ ಹಿರಿಯ ರಾಜಕಾರಣಿ ಜೆಟಿ ಪಾಟೀಲ್ರಿಗೆ ಟಿಕೆಟ್ ಪಕ್ಕಾ ಎನ್ನುವಂತಿದೆ. ಮಾಜಿ ಶಾಸಕರಾಗಿರುವ ಅವರತ್ತ ಪಕ್ಷದ ಒಲವಿರುವುದು ಸಹಜಾನೆ. ಅವರೂ ಕಳೆದ ಬಾರಿಯ ಸೋಲನ್ನ ಈ ಬಾರಿ ಜಯವಾಗಿ ಪರಿವರ್ತಿಸುವ ಹಠದಲ್ಲಿದ್ದಾರೆ. ಆದರೆ ಈ ನಡುವೆ congress ನ ಮತ್ತೋರ್ವ ಹಿರಿಯ ನಾಯಕ ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಕೂಡ ಈ ಕ್ಷೇತ್ರದ ಮೇಲೆ ಕಣ್ಣಿಟ್ಟಿದ್ದಾರೆ. ಬೀಳಗಿ ಹಾಗೂ ವಿಜಯಪುರ ಜಿಲ್ಲೆಯ ದೇವರ ಹಿಪ್ಪರಗಿ ಕ್ಷೇತ್ರದ ಟಿಕೆಟ್ಗಾಗಿ ಅವರು ಅರ್ಜಿ ಸಲ್ಲಿಸಿದ್ದಾರೆ. ಅಂತಿಮವಾಗಿ ಬೀಳಗಿ ಕ್ಷೇತ್ರದಲ್ಲಿ congress ಟಿಕೆಟ್ ಯಾರಿಗೆ ಸಿಗತ್ತೆ ಅಂತ ಕಾದ್ ನೋಡ್ಬೇಕಿದೆ. ಕಾಡಲಿದೆಯಾ ಕಿತ್ತಾಟ? ಜಿಲ್ಲೆಯ bjpಯಲ್ಲಿ ಎಲ್ಲವೂ ಸರಿಯಿಲ್ಲ ಅನ್ನೋದು ರಹಸ್ಯವಾಗೇನೂ ಉಳಿದಿಲ್ಲ. ಕಳೆದ ಚುನಾವಣೆಯಲ್ಲಿ ಜಿಲ್ಲೆಯ 7 ವಿಧಾನಸಭಾ ಕ್ಷೇತ್ರಗಳ ಪೈಕಿ 5ರಲ್ಲಿ ಗೆದ್ದಿರುವ bjp ಈ ಚುನಾವಣೆಯ ಹೊತ್ತಿಗೆ ಕಚ್ಚಾಟ ಕಿತ್ತಾಟಗಳ ರಣಕಣವೇ ಆಗಿದೆ. ನಾಯಕರ ನಡುವೇನೇ ಭಿನ್ನಮತ, ಅವಕಾಶ ಸಿಕ್ಕಾಗ್ಲೆಲ್ಲ ಪರಸ್ಪರ ವಾಗ್ದಾಳಿ. ಇನ್ನು ನಿರಾಣಿ ಯತ್ನಾಳ್ ಕೆಸರೆರಚಾಟವಂತೂ ರಾಜ್ಯ ರಾಜಕಾರಣದಲ್ಲಿ ದೊಡ್ಡ ಸುದ್ದಿನೇ ಆಗೋಯ್ತು. ನಿರಾಣಿಯನ್ನ ಪಿಂಪ್ ಸಚಿವ ಅಂತ ಯತ್ನಾಳ್ ಜರೆದಿದ್ದು, ಯತ್ನಾಳ್ ಕಾರ್ ಡ್ರೈವರ್ ಕೊಲೆ ಆರೋಪವನ್ನ ನಿರಾಣಿ ಮಾಡಿದ್ದು, ಕಡೆಗೆ ಇವರಿಬ್ಬರ ಕಿತ್ತಾಟ ತೀರಾ ಅಸಭ್ಯ ಭಾಷೆಯ ಬಳಕೆವರೆಗೂ ಮುಟ್ಟಿದ್ದು, congress ಇದನ್ನೇ ಅಸ್ತ್ರವಾಗಿಸಿ bjp ಮೇಲೆ ಮುಗಿಬಿದ್ದಿದ್ದು, ಪಂಚಮಸಾಲಿ ಮೀಸಲಾತಿ ಹೋರಾಟದಲ್ಲಿ ಸಮಾಜದ ಸ್ವಾಮೀಜಿಗಳು ಹಾಗೂ ನಾಯಕರ ಕೆಂಗಣ್ಣಿಗೆ ಗುರಿಯಾಗಿದ್ದು, ಇವೆಲ್ಲವೂ ನಡೆದಿದೆ. ಇದಲ್ಲದೆ ಕ್ಷೇತ್ರದ ಹಲವು ಬೂತ್ಗಳಲ್ಲಿ ಅಲ್ಪಸಂಖ್ಯಾತ ಮತದಾರರ ಹೆಸರುಗಳನ್ನ ವೋಟರ್ ಲಿಸ್ಟ್ನಿಂದ ಕೈಬಿಡಲಾಗಿದೆ ಅನ್ನೋ ಗಂಭೀರ ಆರೋಪವೂ ಇದೆ. ನಿರಾಣಿ ಪ್ಲಸ್ ಮೈನಸ್ ಏನು? 1 ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಸೌಲಭ್ಯ, ನೀರಾವರಿ ಯೋಜನೆಗಳ ಅನುಷ್ಠಾನ, ವಿದ್ಯುತ್ ಕೇಂದ್ರಗಳ ಸ್ಥಾಪನೆ ನಿರಾಣಿಗೆ ಈ ಬಾರಿಯ election ಅಜೆಂಡಾ ಆಗಲಿದೆ. ಆದರೆ ಇದೇ ವೇಳೆ ಅವರಿಗೆ ಮೈನಸ್ ಆಗಿ ಕಾಡಲಿರುವ ಸಂಗತಿಗಳು ಹಲವಾರಿದೆ. ಬಾದಾಮಿ ತಾಲೂಕಿನ ಹಲಕುರ್ಕಿಯಲ್ಲಿ ವಿಮಾನ ನಿಲ್ದಾಣ, ಭೂಸ್ವಾಧೀನ ವಿವಾದ ಇದೆ. ಗ್ಯಾಸ್ ಫ್ಯಾಕ್ಟರಿ ಸ್ಥಾಪನೆಗಾಗಿ 2000 ಎಕರೆ ಭೂಮಿ ಸ್ವಾಧೀನಕ್ಕೆ ರೈತರ ವಿರೋಧ ಎದುರಾಗಿದೆ. ಎಕರೆಗೆ 18 ಲಕ್ಷ ರೂಪಾಯಿ ಪರಿಹಾರ ನೀಡುವುದಾಗಿ ಸಚಿವರು ಘೋಷಣೆ ಮಾಡಿದ್ದು, ಕೆಲವರು ಭೂಮಿ ನೀಡೋಕೆ ಮುಂದೆ ಬಂದಿದ್ದಾರೆ. ಆದರೆ ಭೂಸ್ವಾಧೀನ ವಿವಾದ ಇನ್ನೂ ತಣ್ಣಗಾಗಿಲ್ಲ. Murugesh Nirani congress ಜೆಡಿಎಸ್ ಸಮ್ಮಿಶ್ರ ಸರ್ಕಾರ ಕೆಡವಿ bjp ಅಧಿಕಾರ ಹಿಡಿಯುವಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದವರು. ಹಾಗಾಗಿ ಅಡ್ಡದಾರಿಯಲ್ಲಿ ಯಶಸ್ಸು ಸಾಧಿಸುವ ರಾಜಕಾರಣಿ ಅನ್ನೋ ಹಣೆಪಟ್ಟಿನೂ ಅವರಿಗೆ ಅಂಟಿಕೊಂಡಿದೆ. ಸದ್ಯದ ಪರಿಸ್ಥಿತಿ: ಬೀಳಗಿ ಕ್ಷೇತ್ರದಲ್ಲಿ ನಿರಾಣಿ ಪರ ಬಹಳ ಅಸಮಾಧಾನವೇ ಕಂಡುಬರ್ತಿದೆ. ಅದಕ್ಕೆ ಸಾಕ್ಷಿ ಅನ್ನುವಂತೆ ಮೊನ್ನೆ ನಿರಾಣಿ ಪರ ವಿದ್ಯಾರ್ಥಿಗಳಿಗೆ ಗಿಫ್ಟ್ ಹಂಚೋಕೆ ಹೋದಾಗ ಬೀಳಗಿ ತಾಲೂಕಿನ ಗಲಗಲಿ ಗ್ರಾಮದ ಮಹಿಳೆ ಆ ಗಿಫ್ಟ್ ಅನ್ನ ತಿರಸ್ಕರಿಸಿ ಸಚಿವ ನಿರಾಣಿ ಅವರನ್ನ ತರಾಟೆಗೆ ತೆಗೆದುಕೊಂಡಿದ್ದೂ ಸುದ್ದಿಯಾಗಿದೆ. ಇನ್ನು ವಿದ್ಯಾರ್ಥಿಗಳಿಗೆ ಅಲಾರಾಂ ಹಂಚಿಕೆಗೆ ಸಂಬಂಧಪಟ್ಟಂತೆ ಶಿಕ್ಷಣ ಇಲಾಖೆಗೆ ದೂರು ಸಲ್ಲಿಕೆಯೂ ಆಯಿತು. ಅದಾದ ಬಳಿಕ ಗಿಫ್ಟ್ ಹಂಚಿಕೆ ನಿಂತಿದೆ. ಇದರಿಂದ ನಿರಾಣಿ ಅವರಿಗೆ ಸಾರ್ವಜನಿಕವಾಗಿ ಮುಜುಗರ ಆಗಿರುವುದಂತೂ ನಿಜ. ಪಕ್ಷದೊಳಗೆ ಕೆಲ ನಾಯಕರು ಈ ಬಾರಿ ನಿರಾಣಿ ಅವರನ್ನ ಸೋಲ್ಸೋಕೆ ಸಿದ್ಧವಾಗಿದ್ದಾರೆ ಅನ್ನೋ ಮಾತುಗಳು ಇದೆ. ಕಳೆದ ಚುನಾವಣೆಯಲ್ಲಿ ನಿರಾಣಿ ಗೆದ್ದ ಕಡಿಮೆ ಅಂತರವನ್ನ ನೋಡ್ಕೊಂಡ್ರೆ ಜಯ ಈ ಬಾರಿ ಕಠಿಣ ಅಂತಾನೆ ಹೇಳಬಹುದು.
ಈ ರೀತಿಯ ವಿಶೇಷ ಕಾರ್ಯಕ್ರಮಗಳು, ಚರ್ಚೆಗಳು, ಸಂವಾದಗಳನ್ನು ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಈ ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ, ಅಭಿಪ್ರಾಯಗಳನ್ನ ಕಮೆಂಟ್ ಮುಖಾಂತರ ತಿಳಿಸಿ. ನಮಸ್ಕಾರ.